ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ತಾನು ಸಾಕಿ ಸಲುಹಿದ ಉಗ್ರರ ಶವ ಯಾತ್ರೆ ಕಂಡ ಪಾಕಿಸ್ತಾನಕ್ಕೆ ಅದೇ ಅನ್ನಿಸ್ತಿದೆ. ಇದೇ ಹೊತ್ತಿನ ಸ್ಪೆಷಲ್ ಯುದ್ಧ ಫಿಕ್ಸ್ ಭಾಗ ಹದಿನಾರು, ಉಗ್ರರ ಶವಯಾತ್ರೆ. ನಾನು ಕೀರ್ತಿಶ್ರೀ. ಬೊಗಳೆ ಬಿಡೋದ್ರಲ್ಲಿ ಪಾಕಿಸ್ತಾನ ನಂಬರ್ ಒನ್, ಸುಳ್ಳು ಹೇಳೋದ್ರಲ್ಲಿ ಪಾಕಿಸ್ತಾನಕ್ಕೆ ಸರಿಸಾಟಿನೇ ಇಲ್ಲ. ನಮಗೂ ಉಗ್ರರಿಗೂ ಸಂಬಂಧನೇ ಇಲ್ಲ, ನಮ್ಮ ದೇಶದಲ್ಲಿ ಉಗ್ರರ ನೆಲೆಗಳೂ ಇಲ್ಲ ಅಂತ ಬುರುಡೆ ಬಿಟ್ಟಿದ್ದೇ ಬಿಟ್ಟಿದ್ದು. ಭಾರತದ ಪ್ರತೀಕಾರಕ್ಕೆ ಬಲಿಯಾದ ಉಗ್ರರ ಹೆಣಗಳನ್ನ ಬಾಚಿಕೊಳ್ತಿದೆ, ನೆಲಕ್ಕುರುಳುತ್ತಿರುವ ಭಯೋತ್ಪಾದಕರ ತಲೆಗಳನ್ನ ಆಯ್ದುಕೊಳ್ತಿದೆ. ಭಾರತದ ದಾಳಿಗೆ ಸತ್ತ ಉಗ್ರ ಕ್ರಿಮಿಗಳಿಗೆ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ಮಾಡಿ ಜಗತ್ತಿನ ಮುಂದೆ ಬೆತ್ತಲಾಗಿದೆ. ಹಾಗಾದ್ರೆ ಆಪರೇಷನ್ ಸಿಂಧೂರ್ ಸೈಲೆಂಟ್ ಆಗಿ ನಡೀತಾ ಇದೆಯಾ? ಉಗ್ರರ ಹಿಟ್ ಲಿಸ್ಟ್ ಹಿಡಿದು ಬೇಟೆಯಾಡ್ತಿದ್ಯಾ ಭಾರತ? ಉಗ್ರರ ಶವ ಯಾತ್ರೆಗೆ ಪಾಕ್ ನಡುಗಿದ್ ಹೇಗೆ ಅಂತ ತೋರಿಸ್ತೀವಿ ನೋಡಿ.
ಇಪ್ಪತ್ತೈದು ನಿಮಿಷ, ಜಸ್ಟ್ ಇಪ್ಪತ್ತೈದು ನಿಮಿಷದಲ್ಲಿ ಭಾರತದ ಯೋಧರು ಪರಾಕ್ರಮವನ್ನ ಮೆರೆದಿದ್ರು. ಉಗ್ರರ ಸ್ವರ್ಗ ತಾಣ ಪಾಕಿಸ್ತಾನದೊಳಗೆ ನುಗ್ಗಿ ಹೊಡೆದಿದ್ರು. ಅಮಾಯಕರ ರಕ್ತ ಕುಡಿಯುತ್ತಿದ್ದ ರಕ್ತ ಪಿಪಾಸುಗಳ ನೆತ್ತರು ಹರಿಸಿದ್ರು. ಪಹಲ್ಗಾಮ್ ನರಮೇಧಕ್ಕೆ ಪ್ರತೀಕಾರ ತೀರಿಸಿಕೊಂಡಿದ್ರು.
India will identify, track and punish every terrorist.
ಏಪ್ರಿಲ್ ಇಪ್ಪತ್ತೆರಡು ಭೂಲೋಕದ ಸ್ವರ್ಗ ಪೆಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ನಡೆದಿತ್ತು. ಪಾಕಿಸ್ತಾನದಿಂದ ನುಗ್ಗಿದ ನಾಲ್ವರು ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ರು. ಧರ್ಮ ಯಾವುದು ಅಂತ ಕೇಳಿ ಹಿಂದೂಗಳಿಗೆ ಗುಂಡೇಟು ಹೊಡೆದಿದ್ರು. ಪಹಲ್ಗಾಮ್ಗೆ ಬಂದಿದ್ದ ಇಪ್ಪತ್ತಾರು ಪ್ರವಾಸಿಗರನ್ನ ಕೊಂದು ಕ್ರೌರ್ಯತ್ವ ಮೆರೆದಿದ್ರು. ಇದು ಭಾರತೀಯರ ರಕ್ತ ಕುದಿಯುವಂತೆ ಮಾಡಿತ್ತು. ಇಡೀ ದೇಶದ ಜನರಿಂದ ಪ್ರತೀಕಾರದ ಕೂಗು ಕೇಳಿ ಬಂದಿತ್ತು. ಪ್ರಧಾನಿ ಮೋದಿ ಕೂಡ ನುಗ್ಗಿ ಹೊಡಿತೀವಿ, ಭೂಮಿಯ ಯಾವುದೇ ತುದಿಯಲ್ಲಿದ್ರೂ ಹುಡುಕಿ ಹುಡುಕಿ ಹೊಡಿತೀವಿ ಅಂತ ಶಪಥ ಮಾಡಿದ್ರು. ಮೇ ಏಳರಿಂದ ಶುರುವಾಗಿದ್ದೇ ನೋಡಿ ಆಪರೇಷನ್ ಸಿಂಧೂರ. ಮೇ ಏಳನೇ ತಾರೀಕು ಭಾರತ ಆಪರೇಷನ್ ಸಿಂಧೂರ ಸ್ಟಾರ್ಟ್ ಮಾಡಿತ್ತು. ದೇಶದ ಯೋಧರು ಮಿಡ್ ನೈಟ್ನಲ್ಲೇ ಪಾಕಿಸ್ತಾನದೊಳಗೆ ನುಗ್ಗಿ ಹೊಡೆದಿದ್ರು. ಭಾರತದಿಂದ ಹಾರಿದ ಒಂದೊಂದು ಮಿಸೈಲ್ಗಳು ಉಗ್ರರನ್ನ ಸಂಹಾರ ಮಾಡಿದ್ವು. ಏಕಕಾಲಕ್ಕೆ ಒಂಬತ್ತು ಕಡೆ ಭಾರತದ ಯೋಧರು ದಾಳಿ ನಡೆಸಿ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿದ್ರು. ಅಲ್ಲಿಂದ ಶುರುವಾಯ್ತು ನೋಡಿ ಪಾಕಿಸ್ತಾನದಲ್ಲಿ ಶವಯಾತ್ರೆ. ಇನ್ನೂ ನಿಂತಿಲ್ಲ, ನಿಲ್ಲೋದೂ ಇಲ್ಲ. ಭಾರತವನ್ನ ಕೆಣಕಿದ್ರೆ ಏನಾಗುತ್ತೆ, ಪ್ರಧಾನಿ ಮೋದಿಗೆ ಹೇಳಿದ್ರೆ ಏನಾಗುತ್ತೆ ಅಂತ ಪಾಕಿಸ್ತಾನಕ್ಕೆ ಈಗ ಗೊತ್ತಾಗಿದೆ. ಭಾರತದ ಯೋಧರ ವಿಜಯ ಯಾತ್ರೆ, ಪಾಕ್ನಲ್ಲಿ ಶವಯಾತ್ರೆ. ಉರುಳುತ್ತಿವೆ ಉಗ್ರರ ತಲೆಗಳು, ಬಾಚಿಕೊಳ್ತಿದೆ ಪಾಪಿ ಪಾಕ್. ಸುಳ್ಳು, ಹಸಿ ಸುಳ್ಳು. ನಮಗೂ ಉಗ್ರರಿಗೂ ಸಂಬಂಧನೇ ಇಲ್ಲ. ನಮ್ಮ ದೇಶದಲ್ಲಿ ಉಗ್ರರ ನೆಲೆಗಳಿಲ್ಲ, ಭಯೋತ್ಪಾದಕರ ನೆರಳು ಕೂಡ ನಮ್ಮ ದೇಶದಲ್ಲಿ ಸುಳಿದಾಡಲ್ಲ ಅಂತ ಪಾಕ್ ಬೊಗಳೆ ಬಿಟ್ಟಿದ್ದೇ ಬಿಟ್ಟಿತ್ತು. ಸುಳ್ಳು ಮೇಲೆ ಸುಳ್ಳು ಹೇಳಿದ್ದೇ ಹೇಳಿದ್ದು. ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ನ್ಯಾಲಿಗೆಯಂತೂ ಸುಳ್ಳು ಬಿಟ್ರೆ ಇನ್ನೇನು ಹೇಳಿದ್ದು ಇಲ್ವೇ ಇಲ್ಲ. ಬಾಯ್ ಬಿಟ್ರೆ ಸಾಕು, ಬರೀ ಸುಳ್ಳು, ಬರೀ ಡೌಗಳು. ಯಥಾ ರಾಜ ತಥಾ ಪ್ರಜಾ ಅಂತಾರಲ್ಲ ಹಾಗೆ. ಪ್ರಧಾನಿ ನೆಟ್ಟಗಿದ್ರೆ ಅಲ್ವಾ ದೇಶನೂ ನೆಟ್ಟಗಿರುವುದು.
ಆಪರೇಷನ್ ಸಿಂಧೂರದ ಮೂಲಕ ಭಾರತ ತಕ್ಕ ಶಾಸ್ತಿ ಮಾಡಿದೆ. ಭಾರತ ಕೊಟ್ಟಿರೋ ಪ್ರತೀಕಾರದ ಏಟುಗಳು ಪಾಕಿಗಳಿಗೆ ನಿದ್ದೆಯಲ್ಲೂ ಕಾಡುತ್ತೆ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಭಾರತ ಪ್ರತೀಕಾರದ ಬೆನ್ನಲ್ಲೇ ಪಾಕಿಸ್ತಾನದ ಬಣ್ಣ ಬಯಲಾಗಿದೆ. ನಾವು ಉಗ್ರರಿಗೆ ಸಪೋರ್ಟ್ ಮಾಡ್ತಿಲ್ಲ, ನಮ್ಮಲ್ಲಿ ಉಗ್ರರಿಲ್ಲ ಅಂತ ಹೇಳ್ತಿದ್ದ ಪಾಕಿಸ್ತಾನದಲ್ಲಿ ಹೆಣಗಳ ರಾಶಿ ಬಿದ್ದಿದೆ. ಅದು ಭಯೋತ್ಪಾದಕರ ಹೆಣಗಳ ರಾಶಿ. ಭಾರತದ ಪ್ರತೀಕಾರಕ್ಕೆ ಪಾಕ್ನಲ್ಲಿ ಭೂಗತವಾಗಿದ್ದ ಉಗ್ರ ಭೂತಗಳೆಲ್ಲ ನರಕ ಸೇರಿವೆ. ತಾನು ಸಾಕಿ ಪಾಲನೆ ಪೋಷಣೆ ಮಾಡಿದ್ದ ಪಾಕ್ ಸರ್ಕಾರ ಹಾಗೂ ಸೇನಾಧಿಕಾರಿಗಳ ಕಣ್ಣಲ್ಲಿ ರಕ್ತ ಸುರಿತಿದೆ. ಅದಕ್ಕೆ ದೃಶ್ಯವೇ ಸಾಕ್ಷಿ. ಪಾಕಿಸ್ತಾನ್ ಉಗ್ರರ ಪಾಲಿಗೆ ಸ್ವರ್ಗ ತಾಣ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ಅಂತ್ಯಕ್ರಿಯೆಗೆ ರಾಜಕಾರಣಿಗಳು, ಸೇನಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳೆಲ್ಲ ಭಾಗಿಯಾಗಿದ್ದಾರೆ. ಶವಪೆಟ್ಟಿಗೆ ಮೇಲೆ ಪಾಕ್ ಧ್ವಜವನ್ನ ಹೊದಿಸಲಾಗಿದೆ. ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಯನ್ನ ನಡೆಸಲಾಗಿದೆ. ಅದಕ್ಕೂ ಮುಂಚೆ ಶವಗಳ ಮುಂದೆ ಶೋಕಾಚರಣೆಯನ್ನ ಮಾಡಲಾಗಿದೆ. ಸತ್ತವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಅಂದಾಗೆ ಶವಪೆಟ್ಟಿಗೆ ಒಳಗಿರೋ ಹೆಣಗಳು ಯಾರದ್ದು ಅಂದ್ಕೊಂಡ್ರಿ? ಯುದ್ಧದಲ್ಲಿ ಸೋತ ಸೈನಿಕರದ್ದಲ್ಲ, ಭಾರತದ ದಾಳಿಗೆ ಬಲಿಯಾದ ಭಯೋತ್ಪಾದಕರದ್ದು. ಸತ್ತ ಉಗ್ರರಿಗೆ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ. ಉಗ್ರ ಅಂತ್ಯಕ್ರಿಯೆಗೆ ಭಾಗಿಯಾದ ಪಾಕ್ ಸೈನಿಕರು. ನೋಡಿದ್ರಲ್ಲ ಪಾಕಿಸ್ತಾನದ ನರಿ ಬುದ್ಧಿ ಎಂತದ್ದು ಅಂತ. ಪ್ರಪಂಚದಲ್ಲಿ ಪಾಕಿಸ್ತಾನಕ್ಕಿಂತ ನೀಚ ದೇಶ ಮತ್ತೊಂದಿಲ್ಲ. ನೋಡಿ, ಯುದ್ಧದಲ್ಲಿ ಸತ್ತ ಯೋಧರಿಗೆ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ಮಾಡೋದು ಸಾಮಾನ್ಯ. ಆದರೆ ಇಂಡಿಯಾದ ದಾಳಿಗೆ ನೆಗೆದು ಬಿದ್ದ ಉಗ್ರರಿಗೂ ಪಾಕಿಸ್ತಾನ್ ಸರ್ಕಾರಿ ಗೌರವದೊಂದಿಗೆ ಅಂತ್ಯ ಸಂಸ್ಕಾರ ಮಾಡಿದೆ. ಸರ್ಕಾರವೇ ಮುಂದೆ ನಿಂತು ಎಲ್ಲಾ ವ್ಯವಸ್ಥೆಯನ್ನ ಮಾಡಿದೆ. ಉಗ್ರರ ಅಂತ್ಯಕ್ರಿಯೆಗೆ ರಾಜಕಾರಣಿಗಳು, ಸೇನಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿ ಸಂತಾಪ ಸೂಚಿಸಿದ್ದಾರೆ. ಇದನ್ನ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಫೋಟೋಗಳನ್ನ ಬಿಡುಗಡೆ ಮಾಡಿ ಪಾಕ್ ಕಳ್ಳಾಟವನ್ನ ಬಯಲು ಮಾಡಿದ್ರು.
ಭಾರತ ಮೊದಲಿಂದಲೂ ಹೇಳ್ಕೊಂಡು ಬರ್ತಿದೆ, ಉಗ್ರರನ್ನ ಪೋಷಣೆ ಮಾಡ್ತಿರೋದು ಪಾಕಿಸ್ತಾನನೇ ಅಂತ ಹೇಳ್ತಾ ಬರ್ತಿದೆ. ಭಾರತ ಹೇಳಿದ್ದು ಸುಳ್ಳಾಗಲಿಲ್ಲ, ಇಟ್ಟ ಗುರಿನೂ ತಪ್ಪಲಿಲ್ಲ. ಪಾಕ್ನಲ್ಲಿ ಅಡಗಿರೋ ಉಗ್ರರನ್ನ ಹುಡುಕಿ ಹುಡುಕಿ ಹೊಸಕಿ ಹಾಕಿದೆ. ನೂರಾರು ಉಗ್ರರನ್ನ ಹೊಡೆದುರುಳಿಸಿದೆ. ಆಪರೇಷನ್ ಸಿಂಧೂರಕ್ಕೆ ಬ್ರೇಕ್ ಹಾಕಲಾಗಿದೆ ಅಷ್ಟೇ. ಆದ್ರೆ ಭಾರತದ ಯೋಧರು ಉಗ್ರರ ರುಂಡ ಚೆಂಡಾಡ್ತಿದ್ದಾರೆ. ಭಾರತದ ದಾಳಿಗೆ ಬಲಿಯಾಗ್ತಿರೋ ಉಗ್ರರ ಹೆಣಗಳನ್ನ ಹುಡುಕೋಕೆ ಪಾಕ್ ಸರ್ಕಾರ ಹಾಗೂ ಸೇನಾಧಿಕಾರಿಗಳು ಹೆಣಗಾಡ್ತಿದ್ದಾರೆ. ಭಯೋತ್ಪಾದಕರ ಹೆಣಗಳನ್ನ ಹುಡುಕಿ ಆಯ್ಕೊಂಡು ಬರೋದೇ ದೊಡ್ಡ ತಲೆನೋವಾಗಿದೆ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಪಾಕಿಸ್ತಾನ್ನಲ್ಲಿ ಉಗ್ರರ ಶವಯಾತ್ರೆ ನಡೀತಿದೆ. ತಿನ್ನೋಕೆ ಗತಿಯಿಲ್ಲ, ಉಗ್ರ ಮಸೂದ್ ಅಜರ್ಗೆ ಪರಿಹಾರ. ಮಸೂದ್ ಫ್ಯಾಮಿಲಿ ಮಟ್ಯಾಶ್, ತಲೆಗೆ ಒಂದು ಕೋಟಿ. ಐಎಂಎಫ್ನಿಂದ ಸಾಲ, ಉಗ್ರ ಮಸೂದ್ ಅಜರ್ಗೆ ಹದಿನಾಲ್ಕು ಕೋಟಿ. ಮೊದಲೇ ಪಾಕಿಸ್ತಾನ ಭೀಕಾರಿಯಾಗಿದೆ, ಭಿಕ್ಷೆ ಬೇಡ್ಕೊಂಡು ತಿಂತಿದೆ. ಅನ್ನಕ್ಕೂ ಕಾಸಿಲ್ಲ, ಕುಡಿಯೋಕ್ಕೂ ನೀರಿಲ್ಲ. ದೇಶದ ಜನರು ಮಾತ್ರ ಯಾಕಾದ್ರೂ ಈ ದೇಶದಲ್ಲಿ ಹುಟ್ಬಿಟ್ವೋ ಅಂತ ನರಳಾಡ್ತಿದ್ದಾರೆ. ಒಂದೊತ್ತಿಗೂ ಅನ್ನ ಸಿಗದೆ ಸಾಯ್ತಿದ್ದಾರೆ. ದೇಶದ ಪರಿಸ್ಥಿತಿ ಹದಗೆಟ್ಟು ಹದಿನಾರಾಗಿದ್ರೂ ಶೋಕಿ ಮಾತ್ರ ಬಿಟ್ಟಿಲ್ಲ. ಶಹಬಾಜ್ ಶರೀಫ್ಗೆ ಉಗ್ರರ ಮೇಲಿರೋ ಕಾಳಜಿ ಮಾತ್ರ ಕಮ್ಮಿಯಾಗಿಲ್ಲ. ದೇಶ ನಡೆಸೋಕೆ ಅಂತ ಕಂಡ ಕಂಡವರ ಬಳಿ ಸಾಲ ಮಾಡೋದು, ಅದನ್ನ ಉಗ್ರರ ಪೋಷಣೆಗೆ, ಭಯೋತ್ಪಾದಕರ ಉಗ್ರ ಚಟುವಟಿಕೆಗೆ ನೀಡ್ತಿದೆ. ಅದೀಗ ಮತ್ತೊಮ್ಮೆ ಸಾಬೀತಾಗಿದೆ. ಮೋಸ್ಟ್ ವಾಂಟೆಡ್ ಉಗ್ರ ಜೈಷ್ ಎ ಮೊಹಮ್ಮದ್ ಸಂಘಟನೆ ಮುಖ್ಯಸ್ಥ ಮಸೂದ್ ಅಜರ್ಗೆ ಹದಿನಾಲ್ಕು ಕೋಟಿ ನೀಡಿದೆ. ಉಗ್ರ ಮಸೂದ್ ಅಜರ್ಗೆ ಪಾಕ್ ಸರ್ಕಾರ ಹದಿನಾಲ್ಕು ಕೋಟಿ ಪರಿಹಾರ ನೀಡ್ತಿದೆ. ಉಗ್ರನಿಗೆ ಪರಿಹಾರನ ಅಂತ ಶಾಕ್ ಆದ್ರೂ ಇದು ಸತ್ಯ. ಬಹಾವಲ್ಪುರ್ನಲ್ಲಿದ್ದ ಮಸೂದ್ನ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಪ್ರಧಾನ ಕಚೇರಿ ಮೇಲೆ ದಾಳಿ ನಡೆಸಿತ್ತು. ಭಾರತ ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ ಮಸೂದ್ ಅಜರ್ ಫ್ಯಾಮಿಲಿ ಸಮಾಧಿಯಾಗಿತ್ತು. ಮಸೂದ್ನ ಅಕ್ಕ, ಆಕೆಯ ಪತಿ, ಸೋದರಳಿಯ ಮತ್ತು ಅವರ ಪತ್ನಿ, ಸೊಸೆ ಸೇರಿ ಕುಟುಂಬದ ಐವರು ಸಾವಿಗೀಡಾದ್ರು. ಒಟ್ಟು ಹದಿನಾಲ್ಕು ಮಂದಿ ಸತ್ತಿದ್ರು. ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಆಪರೇಷನ್ ಸಿಂಧೂರದಲ್ಲಿ ಸತ್ತವರ ಕುಟುಂಬಕ್ಕೆ ಪರಿಹಾರವನ್ನ ಘೋಷಣೆ ಮಾಡಿದೆ.
ಮೃತರಿಗೆ ತಲಾ ಒಂದೊಂದು ಕೋಟಿ ಕೊಡುವುದಾಗಿ ತಿಳಿಸಿದೆ. ಉಗ್ರ ಮಸೂದ್ ಫ್ಯಾಮಿಲಿಯಲ್ಲೂ ಹದಿನಾಲ್ಕು ಮಂದಿ ಸತ್ತಿರುವುದರಿಂದ ಹದಿನಾಲ್ಕು ಕೋಟಿ ಪರಿಹಾರ ಕೊಡಲು ಸರ್ಕಾರ ನಿರ್ಧರಿಸಿದೆ.
ಭಾರತದ ಪ್ರತಿಕಾರದ ದಾಳಿಗೆ ಆ ಮೂವರು ಮೋಸ್ಟ್ ವಾಂಟೆಡ್ ಉಗ್ರರು ಬೆಚ್ಚಿ ಬಿದ್ದಿದ್ದಾರೆ. ರಾಜಾರೋಷವಾಗಿ ಓಡಾಡ್ತಿದ್ದ ಆ ನರ ರಾಕ್ಷಸರು ಭೂಗತರಾಗಿದ್ದಾರೆ. ಭಾರತದಲ್ಲಿ ದುಷ್ಕೃತ್ಯಗಳನ್ನ ನಡೆಸಿ ನೆತ್ತರಿನ ಕೋಡಿ ಹರಿಸಿದವರಿಗೆ ಈಗ ನಡುಕ ಶುರುವಾಗಿದೆ. ಯಾವ ಕ್ಷಣದಲ್ಲಿ ಭಾರತದ ಮಿಸೈಲ್ಗಳು ಅಪ್ಪಳಿಸುತ್ತೋ ಅಂತ ಜೀವ ಭಯದಲ್ಲಿ ಸಾಯ್ತಾ ಇದ್ದಾರೆ. ಸೈಲೆಂಟ್ ಆಪರೇಷನ್ ಸಿಂಧೂರ್ ಕಂಪ್ಲೀಟ್ ಆಗೋಷ್ಟರಲ್ಲಿ ಈ ಮೂವರು ಪರಲೋಕಕ್ಕೆ ಹೋಗೋದು ಫಿಕ್ಸು. ಯಾರ ಮೂವರು ಭಾರತ ಟಾರ್ಗೆಟ್ ಮಾಡ್ತಿರೋದು ಯಾಕೆ? ಆ ಕುರಿತು ಡೀಟೇಲ್ಸ್ ಇಲ್ಲಿದೆ ನೋಡಿ.
ಭಾರತಕ್ಕೆ ಬೇಕಿರೋ ಮೋಸ್ಟ್ ವಾಂಟೆಡ್ ಉಗ್ರ. ಸಂಸತ್ ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್. ಭಾರತದ ದಾಳಿಗೆ Masood Azhar just miss. Maulana Masood Azhar ಭಾರತಕ್ಕೆ ಬೇಕಿರೋ ಮೋಸ್ಟ್ ವಾಂಟೆಡ್ ಉಗ್ರ, ಜೈಷ್ ಎ ಮೊಹಮ್ಮದ್ ಸಂಘಟನೆ ಮುಖ್ಯಸ್ಥ. ಮೇ ಏಳನೇ ತಾರೀಕು ಮಸೂದ್ ಅಜರ್ ಹಣೆ ಬರಹ ಚೆನ್ನಾಗಿತ್ತು. ಹದಿನಾಲ್ಕು ಮಂದಿಯನ್ನ ಕಳೆದುಕೊಂಡ ಮಸೂದ್ ಹಣೆಯಲ್ಲಿ ಸಾವು ಅನ್ನೋದು ಬರ್ದಿರ್ಲಿಲ್ಲ, ಜಸ್ಟ್ ಮಿಸ್ ಆಗಿದ್ದ. ಶಹಬಾಜ್ ಸರ್ಕಾರ ಹಾಗೂ ಪಾಕ್ ಸೇನೆ ಏನಾದರೂ ಸೇಫ್ ಮಾಡಿರ್ಲಿಲ್ಲ ಅಂದ್ರೆ ಮಸೂದ್ ಅಜರ್ ಸತ್ತು ನರಕ ಸೇರ್ತಿದ್ದ. ಜೈಷ್ ಎ ಮೊಹಮ್ಮದ್ ಸಂಘಟನೆ ವಿರುದ್ಧ ಭಾರತ ಸೇಡು ತೀರಿಸಿಕೊಂಡಿದ್ದಾಗಿತ್ತು. ಮೇ ಏಳನೇ ತಾರೀಕು ಆಪರೇಷನ್ ಸಿಂಧೂರ ಸ್ಟಾರ್ಟ್ ಆಗಿತ್ತು. ಮಿಡ್ ನೈಟ್ನಲ್ಲಿ ನುಗ್ಗಿದ ಭಾರತದ ಮಿಸೈಲ್ಗಳು ಒಂಬತ್ತು ಟೆರರ್ ಕ್ಯಾಂಪ್ಗಳನ್ನ ಉಡಿಸ್ ಮಾಡಿದ್ವು. ಬಹವಲ್ಪುರ್ನಲ್ಲಿದ್ದ ಮಸೂದ್ ಅಜರ್ನ ಜೈಷ್ ಎ ಮೊಹಮ್ಮದ್ ಸಂಘಟನೆ ಪ್ರಧಾನ ಕಚೇರಿ ಮೇಲೂ ಭಾರತ ದಾಳಿ ನಡೆಸಿತ್ತು. ಸುಬಾನ್ ಅಲ್ಲಾ ಮಸೀದಿ ಮೇಲಿನ ದಾಳಿಯಲ್ಲಿ ಅಜರ್ ಮಸೂದ್ನ ಕುಟುಂಬದ ಹದಿನಾಲ್ಕು ಮಂದಿ ಸಾವಿಗೀಡಾಗಿದ್ರು. ಆದ್ರೆ ಈ ಮೋಸ್ಟ್ ವಾಂಟೆಡ್ ಉಗ್ರ ಮಸೂದ್ ಅಜರ್ ಮಾತ್ರ ಗ್ರೇಟ್ ಎಸ್ಕೇಪ್ ಆಗಿದ್ದ. ಒಂದು ವೇಳೆ ಭಾರತ ದಾಳಿ ನಡೆಸಿದ ದಿನ ಕುಟುಂಬಸ್ಥರ ಜೊತೆಗೆ ಇದ್ದಿದ್ರೆ ಮಸೂದ್ ಮಟ್ಯಾಶ್ ಆಗ್ತಿದ್ದ. ಆದ್ರೆ ಮಸೂದ್ನ ಸಹೋದರ ಕಂದಹಾರ್ ಹೈಜಾಕ್ನ ರೂವಾರಿ ಅಬ್ದುಲ್ ರೌಫ್ ಅಜರ್ ಸತ್ತಿದ್ದ.
ಪಹಲ್ಗಾಮ್ ದಾಳಿ ನಡೆದಾಗಲೇ ಪಾಕ್ ಸರ್ಕಾರ ಹಾಗೂ ಸೇನೆ ಎಚ್ಚೆತ್ತುಕೊಂಡಿತ್ತು. ಇದಕ್ಕೆ ಭಾರತ ಪ್ರತೀಕಾರ ತೀರಿಸಿಕೊಂಡೇ ತೀರಿಸಿಕೊಳ್ಳುತ್ತೆ ಅಂತ ಗೊತ್ತಿತ್ತು. ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಉಗ್ರ ಸಂಘಟನೆಗಳ ಮುಖ್ಯಸ್ಥರನ್ನ ಸೇಫ್ ಜಾಗಕ್ಕೆ ಶಿಫ್ಟ್ ಮಾಡಿದ್ರು. ಅದರಲ್ಲಿ ಮಸೂದ್ ಅಜರ್ ಕೂಡ ಒಬ್ಬನಾಗಿದ್ದ. ಮಸೂದ್ ಅಜರ್ ಉಳ್ಕೊಂಡಿದ್ದ ಮನೆಗೆ ಟೈಟ್ ಸೆಕ್ಯೂರಿಟಿ ಕೂಡ ಹಾಕಿದ್ರು. ಒಂದು ನರಪಿಳ್ಳೇನು ಒಳಗೆ ಸುಳಿಯದಂತೆ ಬಿಗಿ ಭದ್ರತೆ ಮಾಡಲಾಗಿತ್ತು. ಅದೇನನ್ನಿಸ್ತೋ ಅದೇನ್ ಕತೇನೋ, ಇಲ್ಲಿ ಇದ್ದಷ್ಟು ಡೇಂಜರ್ ಅಂತ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ರು. ಒಂದು ದಿನ ಹೆಚ್ಚು ಕಮ್ಮಿಯಾಗಿದ್ರು ಭಾರತದ ದಾಳಿಗೆ ಮಸೂದ್ ಬಲಿಯಾಗಬೇಕಿತ್ತು. ಮಸೂದ್ ಅಜರ್ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಮುಖ್ಯಸ್ಥ, ಭಾರತಕ್ಕೆ ಬೇಕಾಗಿರೋ ಮೋಸ್ಟ್ ವಾಂಟೆಡ್ ಉಗ್ರ. ಭಾರತದಲ್ಲಿ ಬಂಧನಕ್ಕೊಳಗಾಗಿದ್ದ ಮಸೂದ್ ಅಜರ್ ಕಂದಹಾರ್ ಹೈಜಾಕ್ ನಂತರ ಬಿಡುಗಡೆಯಾಗಿದ್ದ. ನಂತರ ಭಾರತದಲ್ಲಿ ಸಾಕಷ್ಟು ದುಷ್ಕೃತ್ಯಗಳನ್ನ ನಡೆಸಿದ ಪಾಪಿ ಈತ. ಎರಡ್ ಸಾವಿರದ ಒಂದರಲ್ಲಿ ಭಾರತದ ಸಂಸತ್ತಿನ ಮೇಲೆ ನಡೆದ ದಾಳಿ ರೂವಾರಿಯಾಗಿದ್ದ. ಎರಡ್ ಸಾವಿರದ ಎಂಟರ ಮುಂಬೈ ದಾಳಿ, ಎರಡ್ ಸಾವಿರದ ಹದಿನಾರರ ಪಠಾನ್ಕೋಟ್ ದಾಳಿಗೆ ಮಸೂದ್ ಅಜರೇ ಸಂಚುಕೋರನಾಗಿದ್ದ. ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಕೂಡ ಈತನೇ. ಹೀಗಾಗಿ ಮಸೂದ್ ಅಜರ್ನನ್ನ ವಿಶ್ವಸಂಸ್ಥೆ ಜಾಗತಿಕ ಉಗ್ರ ಅಂತ ಘೋಷಿಸಿದೆ. ಎರಡ್ ಸಾವಿರದ ಒಂದರ ಸಂಸತ್ತಿನ ದಾಳಿ, ಎರಡ್ ಸಾವಿರದ ಎಂಟರ ಮುಂಬೈ ದಾಳಿ, ಎರಡ್ ಸಾವಿರದ ಹದಿನಾರರ ಪಠಾನ್ಕೋಟ್ ದಾಳಿ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ ಸೇರಿದಂತೆ ಭಾರತದಲ್ಲಿ ನಡೆದ ಹಲವು ಭಯೋತ್ಪಾದಕ ದಾಳಿಗಳಿಗೆ ಮಸೂದ್ ಅಜರ್ ಮಾಸ್ಟರ್ ಮೈಂಡ್. ಈ ಎಲ್ಲ ಪಿತೂರಿಯಲ್ಲಿ ಮಸೂದ್ ಅಜರ್ ಪ್ರಮುಖ ಸಂಚುಕೋರನಾಗಿದ್ದಾನೆ. ಈ ಭಯೋತ್ಪಾದಕ ಪಾಕಿಸ್ತಾನದಲ್ಲೇ ಅಡಗಿದ್ದಾನೆ. ಆತನ ರಕ್ಷಣೆಗೆ ಖುದ್ದು ಪಾಕ್ ಸರ್ಕಾರವೇ ನಿಂತಿದ್ರು. ಜಗತ್ತಿನ ಮುಂದೆ ಆತನ ಮಾಹಿತಿ ಇಲ್ಲ ಅಂತ ಪಾಕ್ ಸುಳ್ಳು ಹೇಳ್ತಿದೆ. ಇಪ್ಪತ್ತಾರು ಬಾರ್ ಹನ್ನೊಂದು ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್. ಲಷ್ಕರ್ ಮುಖ್ಯಸ್ಥ ಪಹಲ್ಗಾಮ್ ದಾಳಿ ಸಂಚುಕೋರ. ಭಾರತಕ್ಕೆ ಬೇಕಿರೋ ಮತ್ತೊಬ್ಬ ಮೋಸ್ಟ್ ವಾಂಟೆಡ್ ಉಗ್ರ ಅಂದ್ರೆ ಹಫೀಜ್ ಸಯೀದ್. ತನ್ನದೇ ಆದ ಉಗ್ರರ ಸಂಘಟನೆ ಕಟ್ಟಿಕೊಂಡಿದ್ದಾನೆ. ಲಷ್ಕರ್ ಎ ತೋಯ್ಬಾ ಸಂಘಟನೆಯ ಮೂಲಕ ಭಾರತದ ಮೇಲೆ ವಿಧ್ವಂಸ ಕೃತ್ಯಗಳನ್ನ ನಡೆಸಿದ್ದಾನೆ. ಈ ಮುದುಕನಿಗಿರೋ ಅಮಲು ಎಂತದ್ದು ಅಂದ್ರೆ ಭಾರತದಲ್ಲಿ ದಾಳಿ ನಡೆಸೋದು, ಶಾಂತಿ ಕದುಕೋದು. ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ ದಾಳಿಯಲ್ಲೂ ಹಫೀಜ್ ಸಯೀದ್ ಪಾತ್ರವಿರುವುದು ಬಯಲಾಗಿದೆ. ಭಾರತದ ಗುಪ್ತಚರ ಇಲಾಖೆ ಹಫೀಜ್ ಸಯೀದ್ ಪಹಲ್ಗಾಮ್ ದಾಳಿಯ ಸಂಚುಕೋರ ಅಂತ ಪತ್ತೆ ಮಾಡಿದೆ.
ಲಷ್ಕರ್ ಮುಖ್ಯಸ್ಥನಾಗಿರೋ ಹಫೀಜ್ ಪಾಕ್ನ ಲಾಹೋರ್ನಲ್ಲಿ ಐಷಾರಾಮಿ ಜೀವನವನ್ನ ನಡೆಸುತ್ತಿದ್ದಾನೆ. ಪಾಕ್ ಸರ್ಕಾರವೇ ಈತನಿಗೆ ಬೇಕಾಗಿರೋ ಎಲ್ಲ ಸವಲತ್ತುಗಳನ್ನ ನೀಡ್ತಿದೆ. ಏಳು ಸುತ್ತಿನ ಕೋಟೆ ಕಟ್ಟಿಕೊಂಡು ಬಿಗಿ ಭದ್ರತೆಯಲ್ಲಿ ಆರಾಮವಾಗಿದ್ದಾನೆ. ಹಫೀಜ್ ಸೈಯದ್ನನ್ನು ಹೆಡೆಮುರಿ ಕಟ್ಟಬೇಕು ಅಂತ ಭಾರತ ಪ್ರಯತ್ನ ಮಾಡ್ತಾನೇ ಇದೆ. ಜಸ್ಟ್ ಮಿಸ್ನಲ್ಲಿ ಪಾರಾಗ್ತಿದ್ದಾನೆ ಅಷ್ಟೇ. ಯಾಕಂದ್ರೆ ಲಷ್ಕರ್ ಮುಖ್ಯಸ್ಥ ಹಫೀಜ್ ಸೈಯದ್ ಭಾರತದಲ್ಲಿ ನಡೆಸಿದ ನರಮೇಧಗಳು ಒಂದೊಂದಲ್ಲ, ಇಡೀ ಭಾರತವೇ ಬೆಚ್ಚಿ ಬೀಳಿಸಿದ್ದು. ಇಪ್ಪತ್ತಾರು ಬಾರ್ ಹನ್ನೊಂದು ಮುಂಬೈ ದಾಳಿ, ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಎಂಟು ಮುಂಬೈನಲ್ಲಿ ನಡೆದ ಭಯೋತ್ಪಾದಕ ದಾಳಿ ನಡೆದಿತ್ತು. ಹಫೀಜ್ ಸಯೀದ್ ಒಡೆತನದ ಲಷ್ಕರ್ ಎ ತೊಯ್ಬಾ ಉಗ್ರರು ದಾಳಿ ನಡೆಸಿದ್ರು. ಸತತ ಮೂರು ದಿನಗಳ ಕಾಲ ಮುಂಬೈ ಮಹಾನಗರಿಯ ಪ್ರದೇಶಗಳಲ್ಲಿ ಜನರ ಮಾರಣ ಹೋಮ ನಡೆಸಿದ್ರು. Taj hotel, Oberoi hotel, Leopold cafe, Nariman house, Chhatrapati Shivaji railway terminal ಸೇರಿದಂತೆ ಮನ ಬಂದ ಕಡೆ ಬಂದೂಕು ಮತ್ತು ಬಾಂಬ್ ದಾಳಿ ನಡೆಸಿದ್ರು. ಈ ಕೃತ್ಯಗಳಿಗೆ ಪಾಕಿಸ್ತಾನದಲ್ಲಿ ಕೂತು ಸ್ಕೆಚ್ ಹಾಕಿದ್ದು ಹಫೀಜ್ ಸಯೀದ್. ಆಗಿನಿಂದಲೂ ಹಫೀಜ್ ಸಯೀದ್ಗೆ ಭಾರತ ಟಾರ್ಗೆಟ್ ಫಿಕ್ಸ್ ಮಾಡಿದೆ. ಸದ್ಯದಲ್ಲೇ ಹಫೀಜ್ನ ಪರಲೋಕಕ್ಕೆ ಕಳಿಸಲಿದೆ.
ಕಾಶ್ಮೀರದಲ್ಲಿ ನಡೆದ ಕೃತ್ಯಗಳೆಲ್ಲ ಈತನೇ ಥೂ ಕೃತ್ಯಗಳಿಗೆಲ್ಲ ಕಾಶ್ಮೀರದಲ್ಲಿ ನಡೆದ ಕೃತ್ಯಗಳಿಗೆಲ್ಲ ಈತನೇ ಕಿಂಗ್. ಭೂಗತವಾಗಿದ್ದುಕೊಂಡೇ ಭಾರತದ ಮೇಲೆ ಕತ್ತಿ ಮಸೆತಿದ್ದಾನೆ. ಅದ್ಯಾವಾಗ ಭಾರತ ಪ್ರತೀಕಾರದ ದಾಳಿ ನಡೆಸುತ್ತೋ ಆಗಿಂದಲೇ ಸೈತಾನ್ ಯುದ್ಧಕ್ಕೆ ನಡುಕ ಶುರುವಾಗಿದೆ. ಇಪ್ಪತ್ತೈದು ವರ್ಷಗಳಿಂದ ಪಾಕ್ನಲ್ಲಿ ಲೈಫ್ ಎಂಜಾಯ್ ಮಾಡ್ತಿದ್ದ ಮೋಸ್ಟ್ ವಾಂಟೆಡ್ ಉಗ್ರನಿಗೆ ಜೀವ ಭಯ ಸ್ಟಾರ್ಟ್ ಆಗಿದೆ. ಆತನ ಬೇಟೆ ಹೇಗಿರುತ್ತೆ, ಆ ಉಗ್ರನ ಹಿಸ್ಟ್ರಿ ಎಂಥದ್ದು ಅನ್ನೋ ಸ್ಟೋರಿ ಇಲ್ಲಿದೆ ನೋಡಿ.
ಭಾರತದ ಮುಂದಿನ ಟಾರ್ಗೆಟ್ ಸೈತಾನ್ ಸೈಯದ್.
ಕಣಿವೆ ರಾಜ್ಯದಲ್ಲಿ ನೆತ್ತರಿನೋಕುಳಿ ನಡೆಸಿದ ರಾಕ್ಷಸ. ಭಾರತದ ಏರ್ ಸ್ಟ್ರೈಕ್ನಿಂದಾಗಿ ಕಾಶ್ಮೀರದಲ್ಲಿ ಭಯೋತ್ಪಾದನೆ ಹರಡುತ್ತಿದ್ದ ಮತ್ತೊಂದು ಸಂಘಟನೆ ಹಿಜ್ಬುಲ್ಲಾ ಮುಜಾಹಿದ್ದೀನ್ ದುರ್ಬಲಗೊಂಡಿದೆ. ಹಿಜ್ಬುಲ್ಲಾ ಮುಜಾಹಿದ್ದೀನ್ ನೆಲೆಗಳಾದ ಕೋಟ್ಲಿ, ಮೆಹಮಾನ್, ಜೋಯಾ ಮತ್ತು ರಹೀಲ್ ಶಾಹಿದ್ ಕ್ಯಾಂಪ್ ಧ್ವಂಸವಾಗಿವೆ. ವಿಶೇಷ ಏನಂದ್ರೆ ಹೆಚ್ಚಿನ ಹಿಜ್ಬುಲ್ಲಾ ಉಗ್ರ ಶಿಬಿರಗಳು ಎಲ್ಒಸಿಯಿಂದ ಹತ್ತರಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದ್ವು. ಭಾರತ ಕೊಟ್ಟ ಪೆಟ್ಟಿನಿಂದಾಗಿ ಜಾಗತಿಕ ಉಗ್ರ ಸೈಯದ್ ಸಲಾಹುದ್ದೀನ್ ಕಟ್ಟಿದ ಹಿಜ್ಬುಲ್ಲಾ ಮುಜಾಹಿದ್ದೀನ್ ಸಂಘಟನೆ ಛಿದ್ರ ಛಿದ್ರವಾಗಿದೆ. ಸೈಯದ್ ಸಲಾಹುದ್ದೀನ್ ಹೆಸರು ಕೇಳಿದ್ರೆ ಕಾಶ್ಮೀರದ ಜನರು ಭಯ ಪಡ್ತಾರೆ. ಈ ಮೋಸ್ಟ್ ವಾಂಟೆಡ್ ಉಗ್ರ ಮೂಲತಃ ಕಾಶ್ಮೀರದವನೇ ಆದರೂ ಪಾಕಿಸ್ತಾನದಲ್ಲಿ ಬಚ್ಚಿಟ್ಟುಕೊಂಡಿದ್ದಾನೆ. ಎಪ್ಪತ್ತೇಳು ವರ್ಷದ ಸೈಯದ್ ಸಲಾಹುದ್ದೀನ್ ಸುಮಾರು ಮೂವತ್ತೈದು ವರ್ಷಗಳಿಂದ ಪಾಕ್ನಲ್ಲೇ ಅಡಗಿ ಕುಳಿತಿದ್ದಾನೆ. ಕಾಶ್ಮೀರದಲ್ಲಿ ನೆತ್ತರು ಹರಿಸುತ್ತಿದ್ದಾನೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸ್ಫೋಟಕ ದಾಳಿ ನಡೆಸಲಾಗಿತ್ತು. ಈ ದಾಳಿಯಲ್ಲಿ ಹದಿನೇಳಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಈ ದಾಳಿ ಜವಾಬ್ದಾರಿಯನ್ನ ಸೈಯದ್ ಸಲಾವುದ್ದೀನ್ ಸಂಘಟನೆ ಹೊತ್ತಿಕೊಂಡಿತ್ತು. ಅದಾದ ನಂತರ ಕಾಶ್ಮೀರದಲ್ಲಿ ನಡೆದ ಉಗ್ರ ಚಟುವಟಿಕೆಗಳೆಲ್ಲ ಹಿಜ್ಬುಲ್ಲಾ ಮುಜಾಹಿದ್ದೀನ್ ಸಂಘಟನೆ ಉಗ್ರರೇ ನಡೆಸಿದ್ದಾರೆ. ಸೈಯದ್ ಸಲಾವುದ್ದೀನ್ ಭಯೋತ್ಪಾದನೆಗೆ ಎಂಟ್ರಿ ಕೊಡೋಕು ಮುಂಚೆ ರಾಜಕಾರಣಿಯಾಗೋಕೆ ಹೊರಟಿದ್ದ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಡೆದ ಜಮ್ಮು ಕಾಶ್ಮೀರದಲ್ಲಿ ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದ. ಗೆದ್ದೇ ಬಿಡುವ ವಾತಾವರಣ ಸೃಷ್ಟಿಯಾಗಿತ್ತು. ಆದರೆ ಹೀನಾಯವಾಗಿ ಸೋಲು ಕಂಡಿದ್ದ. ನಂತರ ಹಿಜ್ಬುಲ್ಲಾ ಮುಜಾಹಿದ್ದೀನ್ ಅನ್ನೋ ಉಗ್ರ ಸಂಘಟನೆ ಕಟ್ಟಿ ಕಾಶ್ಮೀರದಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ನಡೆಸುತ್ತಿದ್ದಾನೆ. ಹೀಗಾಗಿ ಈತನ ಮೇಲೆ ಭಾರತದ ಸೈನಿಕರು ಕಣ್ಣಿಟ್ಟಿದ್ದಾರೆ, ಹುಡುಕುತ್ತಾ ಇದ್ದಾರೆ. ಆಪರೇಷನ್ ಸಿಂಧೂರ ಮೂಲಕ ಭಾರತ ಅತ್ಯಂತ ನಿಖರ ಕಾರ್ಯತಂತ್ರದ ವೈಮಾನಿಕ ದಾಳಿ ನಡೆಸಿದೆ. ಪಾಕ್ನಲ್ಲಿ ಅಡಗಿದ್ದ ಶತ್ರುಗಳ ಮನೆಗಳಿಗೆ ಹೊಕ್ಕು ಭಾರತ ಪಾಠ ಕಲಿಸಿದೆ. ಮಸೂದ್ ಅಜರ್, ಹಫೀಜ್ ಸಯೀದ್, ಸೈಯದ್ ಸಲಾವುದ್ದೀನ್ ನಂತರ ಉಗ್ರರ ನಾಯಕರು ಮತ್ತೆ ಮೇಲೇಳಲು ಸಾಧ್ಯವಾಗದಷ್ಟು ಪೆಟ್ಟು ಕೊಟ್ಟಿದೆ. ಸದ್ಯದಲ್ಲಿ ಚಟ್ಟ ಕಟ್ಟಲಿದೆ.
ಭಾರತ ಮುಂದಿಟ್ಟ ಹೆಜ್ಜೆನ ಹಿಂದಿಡಲ್ಲ, ಅದು ಭಾರತದ ಸೈನಿಕರ ಸಂಸ್ಕೃತಿಯಲ್ಲೇ ಇಲ್ಲ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸ್ಕೊಂಡಿರಬಹುದು, ಆದ್ರೆ ಉಳಿದ ಕ್ರಿಮಿಗಳನ್ನ ಹೊಸಕಿ ಹಾಕೋವರೆಗೂ ಭಾರತಕ್ಕೆ ನೆಮ್ಮದಿ ಇಲ್ಲ. ಸದ್ಯ ಜೀವ ಭಯದಲ್ಲಿರೋ ಉಗ್ರರು ಇದೆಲ್ಲ ಬೇಕಿತ್ತ ಅಂತಿದ್ದಾರೆ. ಇದು ಹೊತ್ತಿನ ಸ್ಪೆಷಲ್. ನೀವ್ ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.